ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. Welcome back to my channel. ಇವತ್ತು ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಇವತ್ತು ನನ್ನ ಸಂಜೆ ರುಟೀನ್ ಜೊತೆಗೆ ನಿಮಗೆ ಹನಿ ಕೇಕ್ನ ಯಾವ ರೀತಿ ಮನೆಯಲ್ಲೇ ಮಾಡ್ಕೋಬೋದು ಅನ್ನೋದನ್ನ ತೋರಿಸ್ತಿದ್ದೀನಿ. ಸಂಜೆ ಕಸ ಎಲ್ಲ ಗುಡಿಸಿದ್ದಾದಮೇಲೆ ಸ್ವಲ್ಪ ಪಾತ್ರೆ ಇತ್ತು, ಅದನ್ನು ತೊಳಿತಾ ಇದ್ದೀನಿ. ತೊಳೆದ್ಬಿಟ್ಟು ಅದಾದ ನಂತರ ಮುಖ ತೊಳ್ಕೊಂಡು ದೇವ್ರಿಗೆ ದೀಪ ಹಚ್ಚಿ ಅದಾದ ನಂತರ ಹನಿ ಕೇಕ್ ಮಾಡಬೇಕು. ನನಗಿವತ್ತು ಯಾವುದೇ ಕೇಕ್ ಮಾಡೋ ಪ್ಲ್ಯಾನ್ಸ್ ಇರಲಿಲ್ಲ, ಬಟ್ ನನ್ನ ಮಗ ತುಂಬಾ ಹಠ ಮಾಡ್ತಿದ್ದ ಕೇಕ್ ಮಾಡು ಅಂತ, ಹಾಗಾಗಿ ಅವನಿಗೋಸ್ಕರ ಮಾಡ್ತಾ ಇದ್ದೀನಿ. ಹನಿ ಕೇಕ್ ಮಾತ್ರ ತುಂಬಾ ಈಸಿ ಮಾಡೋದು. ಹೊರಗಡೆಯಿಂದ ತಂದು ತಿನ್ನೋದು ಬದಲು ಮನೇಲೇ ಮಕ್ಕಳಿಗೆ ನಾವು ನ್ಯಾಚುರಲ್ ಆಗಿ ಮಾಡ್ಕೊಡ್ಬೋದು. ಹೊರಗಡೆ ಅಂತಂದರೆ ಕಲರ್ ಅದು ಹಾಕಿರ್ತಾರೆ, ಮತ್ತು ಫ್ರೆಶನ್ನು ಇರೋದಿಲ್ಲ. ಹಾಗಾಗಿ ಮನೇಲೇ ಮಾಡಿಕೊಟ್ರೆ ಮಕ್ಕಳು ಸಹ ತುಂಬ ಇಷ್ಟಪಟ್ಟು ತಿಂತಾರೆ. ನಾವು ಸಹ ಮನೇಲೇ ಮಾಡಿದ್ದಲ್ಲ ಅಂತ ಸ್ವಲ್ಪ ನೆಮ್ಮದಿಯಾಗಿರ್ತೀವಿ. ಮಕ್ಕಳಿಗೆ ಒಂದ್ಸಾರಿ ರೂಢಿ ಆದರೆ ಸಾಕು, ಅವರು ಅಭ್ಯಾಸ ಮಾಡ್ಕೊಂಡ್ಬಿಡ್ತಾರೆ ಹೊರಗಡೆಯಿಂದ ತಂದು ತಿನ್ನೋದು. ಹಾಗಾಗಿ ನಾವು ಆದಷ್ಟು ಮನೇಲೇ ಮಾಡ್ಕೊಡೋಕ್ಕೆ ಟ್ರೈ ಮಾಡಬೇಕು. ಮನೇಲಂತೂ ಪಾತ್ರೆ ತುಂಬಾ ಆಗುತ್ತಲ್ವಾ, ಅವಾಗಿಂದ ಅವಾಗಲೇ ತೊಳೆದಿಟ್ಟಿರ್ತೀನಿ ನಾನಂತೂ ಯಾವಾಗ್ಲೂ. ಆದ್ರೂ ಮತ್ತೆ ಮತ್ತೆ ಆಗ್ತಾನೆ ಇರುತ್ತೆ. ನಿಮಗೂ ಹೀಗೆ ಆಗುತ್ತಾ ಅಂತ ಕಮೆಂಟ್ ಮಾಡಿ ಹೇಳಿ. ನನಗಂತೂ ಒಂದೊಂದು ಸಾರಿ ತೊಳೆಯೋಕ್ಕೆ ಮನಸ್ಸಾಗಲ್ಲ, ಹಂಗಾಗ್ಬಿಟ್ಟಿರುತ್ತೆ. ಆದರೂ ಒಂದು ಫೈವ್ ಮಿನಿಟ್ಸ್ ರೆಸ್ಟ್ ಮಾಡಿ, ಇಲ್ಲಾಂದರೆ ಮ್ಯೂಸಿಕ್ ಆ ಥರ ಏನಾದರೂ ನನಗೆ ಇಷ್ಟ ಆಗಿರೋದನ್ನ ಮಾಡಿ ಅದಾದಮೇಲೆ ಬಂದು ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಕೆಲಸ ಅಂತೂ ಮಾಡಲೇಬೇಕಲ್ವ, ಮಾಡ ಮಾಡದೇ ಇರೋಕ್ಕಾಗೋದೇ ಇಲ್ಲ. ಅದು ನಾವೇ ಮಾಡಬೇಕಲ್ವ ಮನೇಲಿ ಹೆಣ್ಮಕ್ಳು. ಹೀಗಾಗಿ ಬೇಜಾರಾದಾಗೂ ಸಹ ನಾವು ಏನಾದರೂ ನಮ್ಗೆ ಇಷ್ಟ ಆಗಿರೋ ಕೆಲಸ ಮಾಡಿಕೊಂಡು ಅಂತಂದರೆ ಮ್ಯೂಸಿಕ್ ಕೇಳೋದಾಗಿರ್ಬೋದು, ಅಥವಾ ಟಿ ವಿ ನೋಡೋದಾಗಿರ್ಬೋದು, ಇಲ್ಲಾಂದರೆ ಬುಕ್ಸ್ ಓದೋದು, ಇಲ್ಲಾಂದರೆ ಸ್ವಲ್ಪ ಮೊಬೈಲ್ ನೋಡೋದು, ರೀಲ್ಸ್ ನೋಡೋದು, ಆ ಥರ ಏನಾದರೂ ಮಾಡಿ ನನಗೆ ಸ್ವಲ್ಪ ರಿಲ್ಯಾಕ್ಸ್ ಅನ್ಸಿದ ಮೇಲೇ ನಾನು ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಆದರೆ ಅದನ್ನು ನಾವು ಫೈವ್ ಟು ಟೆನ್ ಮಿನಿಟ್ಸ್ ಮಾತ್ರನೇ ನೋಡಬೇಕು ಮೊಬೈಲ್ ಆ ಥರ. ಇಲ್ಲ ಅಂತಂದರೆ ಅದಕ್ಕೆ ನಾವೇನಾದರೂ ಅಟ್ಯಾಚ್ ಆಗಿಬಿಟ್ವಿ ಅಂದರೆ ಮುಗೀತು, ಒನ್ ಒನ್ ಅವರ್ ಆಗಿಬಿಡುತ್ತೆ ಒಂದೊಂದು ಸಾರಿ. ಅದು ಮಾತ್ರ ತುಂಬ ಬ್ಯಾಡ್ ಹ್ಯಾಬಿಟ್ಟು. ಹಾಗೆ ಅದನ್ನು ನೋಡ್ತಾ ಕೂತ್ರೆ ನೆಕ್ಸ್ಟ್ ಕೆಲಸ ಮಾಡೋಕ್ಕೆ ಮನಸ್ಸಾಗೋದಿಲ್ಲ, ಹಾಗಾಗ್ಬಿಡುತ್ತೆ. ಒಂದು ಫೈವ್ ಟು ಟೆನ್ ಮಿನಿಟ್ಸ್ ನೋಡಿದರೆ ಅಥವಾ ಏನಾದರೂ ಮಾ ನಮ್ಗೆ ಇಷ್ಟ ಆಗಿರೋದು ಮಾಡಿದರೆ ಅದೇನು ತಪ್ಪಲ್ಲ. ಬಟ್ ಅದರಲ್ಲೇ ಕೂತ್ಕೊಂಡ್ಬಿಟ್ರೆ ಮತ್ತೆ ಸಂಜೆಯಿಂದ ರಾತ್ರಿನೇ ಆಗ್ಬಿಡುತ್ತೆ, ಆವಾಗ ಇನ್ನೂ ಬೋರ್ ಆಗಿಬಿಡುತ್ತೆ ತೊಳೆಯೋಕ್ಕೆ. ನಾವು ದಿನಕ್ಕೆ ಇಷ್ಟು ಅಂತಲೇ ಟೈಮ್ ಇಟ್ಕೋಬೇಕು ಮೊಬೈಲ್ ನೋಡೋಕ್ಕೆ. ಇಲ್ಲ ಅಂತಂದರೆ ನಾವು ಸ್ಪೆಷಲಿ ಹೌಸ್ ವೈಫ್ಸ್ ಏನಾದರೂ ಮೊಬೈಲ್ ಹಿಡ್ಕೊಂಡು ಕೂತ್ಕೊಂಡ್ರೆ ಮುಗೀತು, ಮನೇಲಿ ಕೆಲಸನೇ ಸಾಗೋದಿಲ್ಲ ಅಷ್ಟೇ. ಹಾಗಾಗಿ ಇಷ್ಟು ಅಂತ ಟೈಮ್ ಇಟ್ಕೊಂಡು ನೋಡಿದರೆ ಅದಕ್ಕೆ ನಾವು ಅಡಿಕ್ಟ್ ಆಗೋದಿಲ್ಲ. ನೋಡಿ, ನನ್ನ ಮಗ ಬಂದು ಬಂದು ಕೇಳ್ತಾ ಇದ್ದಾನೆ, ಕೇಕ್ ಮಾಡಿದ್ಯಾ ಕೇಕ್ ಮಾಡಿದ್ಯಾ ಅಂತ.
ಇವಾಗ ಅದನ್ನೇ ಮಾಡಬೇಕು. ಮುಖ ತೊಳ್ಕೊಂಡು ದೀಪ ಹಚ್ತಿದ್ದೀನಿ. ದೀಪ ಹಚ್ಚಿದೆಲ್ಲ ಆಯಿತು. ಇವಾಗ ಕೇಕ್ ಮಾಡೋಕ್ಕೆ ಒಂದು ಸ್ವಲ್ಪ ಮೊಸರು ಬೇಕಾಗಿತ್ತು, ಹಾಗಾಗಿ ಮೊಸರು ತೊಗೊಂಡೆ. ಇವಾಗ ಅಳತೆನ ಹೇಳ್ಬಿಡ್ತೀನಿ. ಎರಡು ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಹಾಫ್ ಕಪ್ ಮೊಸರು ಹಾಕ್ಕೊಂಡೆ, ಹಾಗೆ ಹಾಫ್ ಕಪ್ ಪೌಡರ್ ಶುಗರ್ನ ಹಾಕ್ಕೊಂಡಿದ್ದೀನಿ. ಅದು ಮೂರನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಅದನ್ನು ಚೆನ್ನಾಗಿ ಕಲಸಿದ್ದಾದ ನಂತರ ಅದಕ್ಕೆ ಒಂದೂವರೆ ಕಪ್ ಆಗೋಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ಬೇಕಿಂಗ್ ಪೌಡರ್ ಹಾಗೆ half table spoon baking soda ಹಾಕ್ಕೊಂಡು ಹಾಲು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಹಾಲು ಇಷ್ಟು ಅಂತೇನು ಅಳತೆ ಇಲ್ಲ, ಅದು ದೋಸೆ ಹಿಟ್ಟಿರುತ್ತಲ್ಲ ಹದ ಬರುವವರೆಗೂ ಹಾಲು ಹಾಕ್ಕೊಂತ ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿ, ಈ ಥರ ದೋಸೆ ಹಿಟ್ಟಿನ ಥರ ಆಗಬೇಕು. ಪೂರ ಗಟ್ಟಿನೂ ಆಗಬಾರ್ದು, ಪೂರ ತೆಳುನೂ ಆಗಬಾರ್ದು. ನೆಕ್ಸ್ಟು ಕೇಕ್ ಮೋಲ್ಡ್ ತೊಗೊಂಡು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಸವರ್ಕೊತಾ ಇದ್ದೀನಿ. ಎಣ್ಣೆ ಅವ್ರ ತುಪ್ಪ ಯಾವುದಾದ್ರೂ ಹಾಕ್ಬೋದು. ನೆಕ್ಸ್ಟ್ ಇದನ್ನು ಇದಕ್ಕೆ ಕ್ಲೀನಾಗಿ ಹಾಕ್ಕೊಳ್ಬೇಕು ಎಲ್ಲಾನು. ಇದು ಹಾಕ್ಕೊಳ್ಳೋಕ್ಕಿಂತ ಮುಂಚೆನೇ ನಾವು ಒಂದು ಪ್ಯಾನ್ ತೊಗೊಂಡು ಅದನ್ನು ಪ್ರೀ ಹೀಟ್ ಮಾಡ್ಕೊಳ್ಬೇಕು ಒಂದು ಟೆನ್ ಮಿನಿಟ್ಸ್ವರೆಗೂ. ಅದನ್ನು ಪ್ರೀ ಹೀಟ್ ಮಾಡೋಕೆ ಇಟ್ಟಿದ್ದೀನಿ. ನಂತರ ಬ್ಯಾಟರ್ನ ಕೇಕ್ ಮೋಲ್ಡ್ಗೆ ಹಾಕಿ ನೆಕ್ಸ್ಟು ಸ್ವಲ್ಪ ಶುಗರ್ ಸಿರಪ್ನ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಅರ್ಧ ಕಪ್ ಆಗೋಷ್ಟು ನೀರಿಗೆ ಒಂದು ತ್ರೀ ಟೇಬಲ್ ಸ್ಪೂನ್ ಸಕ್ಕರೆನ ಹಾಕ್ಕೊಂಡು ಚೆನ್ನಾಗಿ ಸಕ್ಕರೆನ ಕರಗಿಸ್ಕೊಂಡಿದ್ದೀನಿ. ಅಷ್ಟರಲ್ಲಿ ಪ್ರೀ ಹೀಟ್ ಆಗಿತ್ತು. ಇವಾಗ ಕೇಕ್ನ ಅದರಲ್ಲಿಟ್ಟು ಫೋರ್ಟಿ ಮಿನಿಟ್ಸ್ ಅದನ್ನು ಬೇಕ್ ಮಾಡಬೇಕು. ಶುಗರ್ನ ಕರಗಿಸ್ಕೊಂಡ್ರೆ ಅಷ್ಟೇ ಸಾಕಾಗುತ್ತೆ, ಸಕ್ಕರೆ ಪಾಕ ಆ ಥರ ಏನು ಬೇಕಾಗೋದಿಲ್ಲ. ಅದನ್ನು ಸ್ವಲ್ಪ ತಣ್ಣಗಾದ್ಮೇಲೆ ಅದಕ್ಕೆ ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಜೇನುತುಪ್ಪನ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೊಳ್ಳಿ. ಇದನ್ನು ಹಾಗೆ ಬಿಟ್ಟರು ನಡೆಯುತ್ತೆ, ಇಲ್ಲಾಂದರೆ ಸ್ವಲ್ಪ ಕಲರ್ ಬೇಕು ಅಂತಂದರೆ ನಾನಿಲ್ಲಿ ಫುಡ್ ಕಲರ್ ಹಾಕ್ತಿಲ್ಲ. ಬೀಟ್ರೂಟ್ ಪ್ಯೂರ್ ಇರುತ್ತಲ್ಲ, ಅಂದರೆ ಬೀಟ್ರೂಟ್ನ ಮಿಕ್ಸಿಗೆ ಹಾಕ್ಕೊಂಡು ಅದನ್ನ ರಸ ತೆಕ್ಕೊಂಡು ಆ ರಸನ ಒಂದು ಚಮಚ ಮಾತ್ರನೇ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಇಲ್ಲಿ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ತ್ರೀ ಟೇಬಲ್ ಸ್ಪೂನ್ ಆಗೋಷ್ಟು ಫ್ರೂಟ್ ಜಾಮ್ ಇರುತ್ತಲ್ವ, ಅದನ್ನು ಹಾಕ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಕರಗಿಸ್ಕೊಳ್ಬೇಕು.
ಇದೆಲ್ಲ ಟೂ ಮಿನಿಟ್ಸ್ನೆಲ್ಲ ಆಗೋಗ್ಬಿಡುತ್ತೆ, ತುಂಬ ಹೊತ್ತೇನು ಆಗೋದಿಲ್ಲ. ಚೆನ್ನಾಗಿ ಕೈ ಆಡಿಸ್ಕೊತಾ ಇರಿ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಒಂದು ಟೂ ಮಿನಿಟ್ಸ್ನಲ್ಲಿ ಅದೆಲ್ಲ ನೀರಾಗ್ಬಿಡುತ್ತೆ. ಇವಾಗ ಫೋರ್ಟಿ ಮಿನಿಟ್ಸ್ ಆಗಿದೆ. ಇವಾಗ ಚೆಕ್ ಮಾಡ್ಕೊತಾ ಇದ್ದೀನಿ. ನಾವು ಟೂತ್ ಪಿಕ್ಕು ಇಲ್ಲ ಅಂತಂದರೆ ಒಂದು ಸ್ಪೂನ್ ತೊಗೊಂಡು ಚೆಕ್ ಮಾಡ್ಕೋಬೇಕು ಕೇಕ್ ಆಗಿದೆನೋ ಇಲ್ವೋ ಅಂತ. ಅಂದರೆ ಅದು ಸ್ಪೂನ್ಗೆ ಹತ್ಕೊಳ್ಬಾರ್ದು, ನಾವು ಹಿಂಗೆ ಚುಚ್ಚಿದಾಗ ಸ್ಪೂನ್ಗೆ ಹತ್ಕೊಳ್ಬಾರ್ದು. ಹತ್ಕೊಂತು ಅಂದರೆ ಇನ್ನೊಂದು ಫೈವ್ ಮಿನಿಟ್ಸ್ ಇಡಿ. ಇನ್ನೊಂದು ಫೈವ್ ಮಿನಿಟ್ಸ್ ಇಟ್ಟು ಅದಾದ ನಂತರ ಮತ್ತೆ ಚೆಕ್ ಮಾಡಿ, ಅದು ಹತ್ಕೊಂಡಿಲ್ಲ ಅಂತಂದರೆ ಕೇಕ್ ಆಗಿದೆ ಅಂತ ಅರ್ಥ. ನೋಡಿ, ಕೇಕ್ ಎಷ್ಟು ಚೆನ್ನಾಗಿ ಫ್ಲಫಿಯಾಗಿ ಬಂದಿದೆ. ಇವಾಗ ಕಟ್ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ನಾನು ಕಟ್ ಮಾಡೋಕ್ಕಿಂತ ಮುಂಚೆ ಅದು ಫ್ರೂಟ್ ಜಾಮ್ ಕರಗಿಸ್ಕೊಂಡಿದ್ನಲ್ಲ, ಅದನ್ನೆಲ್ಲ ಅಪ್ಲೈ ಮಾಡಬೇಕಾಗಿತ್ತು. ಬಟ್ ಅವಸರದಲ್ಲಿ ಮರ್ತೋಗ್ಬಿಟ್ಟೆ. ಪರವಾಗಿಲ್ಲ, ಕಟ್ ಮಾಡಿದ ಮೇಲೂ ಸಹ ಹಚ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬ ಸಾಫ್ಟಾಗಿ ಬಂದಿದೆ. ಎಲ್ಲನೂ ಪೀಸಸ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಅದು ಶುಗರ್ ಸಿರಪ್ ಇತ್ತಲ್ಲ, ಅದರಲ್ಲಿ ಇದನ್ನು ಪೂರ್ತಿಯಾಗಿ ಡಿಪ್ ಮಾಡಿ, ಮೇಲೆ ಮಾತ್ರ ಮಾಡೋಕ್ಕೆ ಹೋಗಬೇಡಿ, ಸುತ್ತಲೂ ಮಾಡಿ, ಹಾಗೆ ಕೆಳಗಡೆನೂ ಮಾಡಿ, ಮೇಲೆ ಮಾತ್ರ ಖಾಲಿ ಬಿಡಿ. ಮೇಲೆ ಫ್ರೂಟ್ ಜಾಮ್ನ ಹಚ್ಕೊಳ್ಬೇಕು. ಕಟ್ ಮಾಡೋಕ್ಕಿಂತ ಮುಂಚೆನೇ ಅಪ್ಲೈ ಮಾಡಿದರೆ ನಡೆಯುತ್ತೆ. ನಾನು ಮರ್ತೋಗ್ಬಿಟ್ಟಿದ್ನಲ್ಲ, ಹಾಗಾಗಿ ಇವಾಗ ಅಪ್ಲೈ ಮಾಡ್ಕೊತಿದ್ದೀನಿ. ಮೊದಲೇ ಹಚ್ಕೊಂಡು ನಂತರ ಶುಗರ್ ಸಿರಪ್ಪಲ್ಲಿ ಡಿಪ್ ಮಾಡ್ಕೊಳ್ಬೇಕು. ಎಲ್ಲ ಪೀಸಸ್ಗೂ ಫ್ರೂಟ್ ಜಾಮ್ ಅಪ್ಲೈ ಮಾಡಿದ್ದೀನಿ. ಇವಾಗ ಎಲ್ಲವನ್ನು ಶುಗರ್ ಸಿರಪ್ಪಲ್ಲಿ ಡಿಪ್ ಮಾಡ್ತಾ ಇದ್ದೀನಿ. ಅದೆಲ್ಲ ಶುಗರ್ ಸಿರಪ್ನ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಅದೆಲ್ಲ ಜ್ಯೂಸಿ ಆಗಿಬಿಟ್ಟಿರುತ್ತೆ, ಅದೆಲ್ಲ ಅಬ್ಸರ್ವ್ ಆಗಿ. ನಾವು ಕಲರ್ ಹಾಕಿಲ್ಲ ಅಂತಂದರೆ, ಅಂದರೆ ನಾನು ಇಲ್ಲಿ ಬೀಟ್ರೂಟ್ ಪ್ಯೂರಿ ಹಾಕಿದ್ದೀನಿ ಅನ್ನಲ್ಲ, ಅದನ್ನು ಹಾಕಿಲ್ಲ ಅಂತಂದರೆ ಬೇಕ್ರಿ ಸ್ಟೈಲಲ್ಲಿ ಬರೋದಿಲ್ಲ, ಸ್ವಲ್ಪ ವೈಟ್ ವೈಟ್ ಆಗಿರುತ್ತೆ. ಈ ಕಲರ್ ಹಾಕಿದ್ದೀವಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ರೆಡ್ಡಿಶ್ ಆಗಿದೆ ಅಷ್ಟೇ. ಈಗ ಇಲ್ಲಿ ಸ್ವಲ್ಪ ಕೊಬ್ಬರಿನ ಮಿಕ್ಸಿಗೆ ಹಾಕ್ಕೊಂಡಿದ್ದೆ ಅಷ್ಟೇ, ಅದನ್ನು ಇದ್ರ ಮೇಲೆಲ್ಲ ಹಾಕ್ತಾ ಇದ್ದೀನಿ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಅಲ್ವಾ? ತಿನ್ನೋಕ್ಕೂ ಕೂಡ ಅಷ್ಟೇ ಚೆನ್ನಾಗಿತ್ತು, ತುಂಬ ಸಾಫ್ಟ್ ಆಗಿತ್ತು, ಹಾಗೆ ತುಂಬ ಜ್ಯೂಸಿ ಆಗಿತ್ತು. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ, ತುಂಬಾ ಈಸಿ ಮಾಡೋದು. ನಾವು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ನಂಗೆ ಒನ್ ಅವರ್ ಆಯಿತು, ಇಲ್ಲ ಅಂತಂದರೆ ಒಂದು ಫೋರ್ಟಿ ಫೋರ್ಟಿ ಫೈವ್ ಮಿನಿಟ್ಸಲ್ಲೆಲ್ಲ ಮಾಡ್ಕೊಂಡ್ಬಿಡ್ಬೋದು, ಅಷ್ಟು ಈಸಿಯಾಗಿದೆ. ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಹಾಗೆ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಒಂದು ಲೈಕ್, ಹಾಗೆ ಶೇರ್ ಮತ್ತು ಕಮೆಂಟ್ ಮಾಡಿ. ನಿಮ್ಮ ಒಂದು ಲೈಕ್ ಹಾಗೆ ಕಮೆಂಟು ನನಗೆ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ಒಂದು ಮೋಟಿವೇಶನ್ ಕೊಡುತ್ತೆ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, thank you.